ನಮಸ್ಕಾರ ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿಗಳಿಗೆ. ಇಂದು ಅಂದರೆ ದಿನಾಂಕ 19-12-2024ರಂದು ರಾಜ್ಯದಂಥ ಎಲ್ಲ ಸಮುದಾಯ ಆರೋಗ್ಯಾಧಿಕಾರಿಗಳಿಂದ ಆಯುಷ್ಮಾನ್ ಆರೋಗ್ಯ ಮಂದಿರದ ಮೂಲಭೂತ ಸೌಲಭ್ಯಗಳಾದಂಥ ಟಾಯ್ಲೆಟ್ ಫೆಸಿಲಿಟೀಸ್, ವಾಟರ್ ಫೆಸಿಲಿಟೀಸ್ ಮತ್ತು ಎಲೆಕ್ಟ್ರಿಸಿಟಿ ಫೆಸಿಲಿಟೀಸ್, ಇವೆಲ್ಲ ಸೌಲಭ್ಯಗಳನ್ನು ಗ್ರಾಮ ಪಂಚಾಯತ್ ಅಡಿಯಲ್ಲಿ, ಅಂದರೆ ವಿವಿಧ ಯೋಜನೆ ಅಡಿಯಲ್ಲಿ, like water facilities Jal Jeevan Mission, toilet facilities Swachh Bharat Abhiyan ಮತ್ತು ಎಲೆಕ್ಟ್ರಿಸಿಟಿ ಫೆಸಿಲಿಟೀಸ್ ದೀನ್ ದಯಾಳ್ ಉಪಾಧ್ಯಾಯ್, ವಿವಿಧ ಯೋಜನೆಯಡಿಯಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರಗಳಿಗೆ ಈ ಒಂದು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಮುದಾಯ ಆರೋಗ್ಯ ಅಧಿಕಾರಿಗಳಿಂದ ಮನವಿ ಪತ್ರ ನೀಡಬೇಕೆಂದು ರಾಜ್ಯ ಸಮಿತಿ ನಿರ್ದೇಶನ ನೀಡಲಾಯಿತು. ಅದರ ಜೊತೆಗೆ ಶನಿವಾರದಂದು, ಅಂದರೆ ನಾಡಿದ್ದು, ಎಲ್ಲ ಆಯುಷ್ಮಾನ್ ಆರೋಗ್ಯ ಮಂದಿರಗಳಲ್ಲಿ ಸ್ವಚ್ಛ ಭಾರತ್ ಅಭಿಯಾನ ಅಡಿಯಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರದ ಒಳಾಂಗಣ ಮತ್ತು ಹೊರಾಂಗಣ ಎರಡೂ ಸರೌಂಡಿಂಗ್ ಏರಿಯಾ ಕ್ಲೀನ್ ಮಾಡುವಂಥ ಪ್ಲ್ಯಾನಿಂಗ್ ಕೂಡ ರಾಜ್ಯ ಸಮಿತಿ ಎಲ್ಲ ಜಿಲ್ಲಾ ಸಮಿತಿಗೆ ತಿಳಿಸಲಾಗಿದೆ. ಸೊ ಇದರ ಭಾಗವಾಗಿ ಎಲ್ಲ ಸಮುದಾಯ ಆರೋಗ್ಯಾಧಿಕಾರಿಗಳು ನಿಮ್ಮ ಆಯುಷ್ಮಾನ್ ಆರೋಗ್ಯ ಮಂದಿರ ತಂಡದ ಜೊತೆಗೆ ಆಶಾ ಕಾರ್ಯಕರ್ತರನ್ನು ಒಳಗೊಂಡು, ಅಂಗನವಾಡಿ ಕಾರ್ಯಕರ್ತರನ್ನು ಒಳಗೊಂಡು, ಚುನಾಯಿತ ಪ್ರತಿನಿಧಿಗಳನ್ನು ಒಳಗೊಂಡು ಮತ್ತು ಗ್ರಾಮ ಪಂಚಾಯತ್ ಸಹಯೋಗದೊಂದಿಗೆ ಶನಿವಾರದಂದು ಸ್ವಚ್ಛ ಭಾರತ್ ಅಭಿಯಾನದಡಿಯಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರದ ಸರೌಂಡಿಂಗ್ ಏರಿಯಾ ಸ್ವಚ್ಛಗೊಳಿಸುವ ಬಗ್ಗೆ ಎಲ್ಲ ಸಮುದಾಯ ಆರೋಗ್ಯಾಧಿಕಾರಿಗಳಿಗೆ ನಿರ್ದೇಶನ ಹಾಗೂ ಜಿಲ್ಲಾ ಘಟಕಗಳಿಗೆ ನಿರ್ದೇಶನ ರಾಜ್ಯ ಸಮಿತಿ ನೀಡಿದೆ. ಸೊ ಅದರ ಭಾಗವಾಗಿ ಇವತ್ತು ಕೆಲ ಸಮುದಾಯ ಆರೋಗ್ಯಾಧಿಕಾರಿಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳ ಕುರಿತು ಮತ್ತು ಶನಿವಾರದಂದು ಸ್ವಚ್ಛ ಭಾರತ್ ಅಭಿಯಾನದಡಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಬಗ್ಗೆ ಮನವಿ ಪತ್ರ ನೀಡಿದ್ದಾರೆ. ಇನ್ನು ಉಳಿದ ಸಮುದಾಯ ಆರೋಗ್ಯ ಅಧಿಕಾರಿಗಳು ನಾಳೆ ಕಡ್ಡಾಯವಾಗಿ ಸಮಸ್ತ ಕರ್ನಾಟಕದ ಸಮುದಾಯ ಆರೋಗ್ಯ ಅಧಿಕಾರಿಗಳು ತಪ್ಪದೆ ನಿಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳ ಮನವಿ ಪತ್ರ ಹಾಗೂ ಶನಿವಾರದಂದು ನಡೆಯುವ ಸ್ವಚ್ಛ ಭಾರತ್ ಅಭಿಯಾನದ ಸಹಯೋಗ ಕೋರಿ ಮನವಿ ಪತ್ರವನ್ನು ನಾಳೆ ತಪ್ಪದೇ ಎಲ್ಲ ಸಮುದಾಯ ಆರೋಗ್ಯಾಧಿಕಾರಿಗಳು ಸಲ್ಲಿಕೆ ಮಾಡಬೇಕೆಂದು ರಾಜ್ಯ ಸಮಿತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳಲಾಗುತ್ತಿದೆ.
ಇಂತಿ ಮಮಿತ್ ಗಾಯಕ್ವಾಡ್, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ NHM ಗುತ್ತಿಗೆ ನೌಕರ ಸಂಘ, ಬೆಂಗಳೂರು. ಧನ್ಯವಾದಗಳು.